ಮೋದಿ 3.0 ಸರ್ಕಾರವು NEET UG, NEET PG, UGC NET, CSIR NET ಮತ್ತು ನೆಟ್ JRF ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ಲಕ್ಷಾಂತರ ವಿದ್ಯಾರ್ಥಿಗಳು ಅತಂತ್ರ ಸ್ಥಿತಿಗೆ ದೂಡಿದಂತಹ ಅತ್ಯಂತ ಭ್ರಷ್ಟ ಮತ್ತು ದುರ್ಬಲ ಸರ್ಕಾರವಾಗಿ ಮೂಡಿಬಂದಿದೆ. ಈ ಕುರಿತು ಸಿಬಿಐ ಸರಿಯಾಗಿ ತನಿಖೆ ಮಾಡಿದ್ರೆ ಇದರ ಹಿಂದಿರುವ ಕಾಣದ ಕೈಗಳು ಕೇಂದ್ರ ಸರ್ಕಾರದ ಮಂತ್ರಿಮಂಡಲದವರೆಗೂ ನಿಷ್ಪಕ್ಷಪಾತವಾಗಿ ಕಾಣಲು ಸಿಗಬಹುದು ಎಂದು ರಾಜ್ಯ ಕೆಪಿಸಿಸಿ ವಕ್ತಾರ ಅಮಲ ರಾಮಚಂದ್ರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಮೋದಿ ಒಂದು ವಿನಾಶಕಾರಿ ಸರ್ಕಾರವಾದ್ರೆ ಮೋದಿ 2 ಭ್ರಷ್ಟಾಚಾರಿ ಸರ್ಕಾರವಾಗಿತ್ತು. ಇದೀಗ ಬಾಲಂಗೋಚಿಗಳ ಸಹಾಯದೊಂದಿಗೆ ಅಧಿಕಾರಕ್ಕೆ ಬಂದಂತಹ ಮೋದಿ 3 ಸಮ್ಮಿಶ್ರ ಸರ್ಕಾರ, ಒಂದು ಸೋರಿಕೆ ಸರ್ಕಾರವಾಗಿದೆ. ಮೊದಲ 5 ವರ್ಷಗಳು ನೋಟ್ ಬ್ಯಾನ್ ಮತ್ತು GST ಯಂತಹ ಜನಸಾಮಾನ್ಯರ ಆರ್ಥಿಕತೆಯನ್ನ ವಿನಾಶಗೊಳಿಸಿದಂತಹ ವಿನಾಶಕಾರಿ ಸರ್ಕಾರವಾದ್ರೆ, ಎರಡನೆಯದ್ದು ರಫೇಲ್ ಡೀಲ್ ಮತ್ತು ಚುನಾವಣಾ ಬಾಂಡ್ಗಳೆಂಬ ಅವ್ಯವಹಾರಗಳ ಭ್ರಷ್ಟಾಚಾರಿ ಸರ್ಕಾರವಾಗಿತ್ತು. ಇದೀಗ ಮೋದಿ 3 ಸರ್ಕಾರ NEET UG, NEET PG, UGC NET, CSIR ಮತ್ತು ನೆಟ್ ಆಫ್ ನೆಟ್ JRF ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳು ಸೋರಿಕೆಯಾಗಿ ಲಕ್ಷಾಂತರ ವಿದ್ಯಾರ್ಥಿಗಳು ಅತಂತ್ರ ಸ್ಥಿತಿಗೆ ದೂಡಿದಂತಹ ಅತ್ಯಂತ ಭ್ರಷ್ಟ ಮತ್ತು ದುರ್ಬಲ ಸರ್ಕಾರವಾಗಿ ಮೂಡಿಬಂದಿದೆ. ಈ ವರ್ಷದ ಫೆಬ್ರವರಿ 9ರಂದು ನೀಟ್ ಪರೀಕ್ಷೆಯ ಅಭ್ಯರ್ಥಿಗಳ ನೋಂದಣಿ ಆರಂಭಿಸಿ ಒಂದು ತಿಂಗಳ ಅವಧಿಯನ್ನ ನೀಡಲಾಗಿತ್ತು. ಮಾರ್ಚ್ 9ರ ನಂತರ ಮತ್ತೆ ಒಂದು ವಾರದ ಕಾಲ ಇದನ್ನ ವಿಸ್ತರಿಸಲಾಯಿತು. ತದನಂತರ ಮತ್ತೆ 2 ದಿನಗಳ ಕಾಲ ವಿಸ್ತರಿಸಲಾಗಿದೆ. ಕೊನೆಗೆ ಮತ್ತೆ 3 ದಿನಗಳ ಕಾಲ ವಿಸ್ತರಿಸಲಾಗಿದೆ. ಹೀಗೆ ಒಂದು ತಿಂಗಳು ರಿಜಿಸ್ಟ್ರೇಷನ್ ಅವಧಿ ನೀಡಿದ ನಂತರ ಈ ನೋಂದಣಿ ಅವಧಿಯನ್ನ ಮತ್ತೆ ಮತ್ತೆ ಮುಂದೂಡಲು ಕಾರಣವಾದವರು ಯಾರು? ಜೂನ್ 14ಕ್ಕೆ ನಿಗದಿಯಾಗಿದ್ದಂತಹ ನೀಟ್ ಪರೀಕ್ಷೆ ಫಲಿತಾಂಶವನ್ನ 10 ದಿನ ಮುಂಚಿತವಾಗಿ ಅಂದ್ರೆ ಜೂನ್ 4ಕ್ಕೆ ಬಹಿರಂಗಪಡಿಸಿದ ಉದ್ದೇಶವಾದ್ರೂ ಏನು? 2022ರಲ್ಲಿ 2, ಹಾಗೇನೆ 2020ರಲ್ಲಿ 3, ಹಾಗೇನೆ 720ಕ್ಕೆ 720 ಅಂಕಗಳನ್ನ ಪಡೆದಿದ್ರೆ, ಈ ಬಾರಿ 67 ವಿದ್ಯಾರ್ಥಿಗಳು 720ಕ್ಕೆ 720 ಅಂಕಗಳನ್ನ ಪಡೆದಿರುವಂತಹ ಗುಟ್ಟಾದ್ರೂ ಏನಾಗಿರಬಹುದು? ಒಂದೇ ಕೇಂದ್ರದಲ್ಲಿ ಪರೀಕ್ಷೆ ಬರೆದ 6 ಮಂದಿಗೆ 720ಕ್ಕೆ 720 ಅಂಕಗಳು ಬಂದುದಾದ್ರೂ ಹೇಗೆ? ಪರೀಕ್ಷೆ ಬರೆದ ಕೆಲವು ವಿದ್ಯಾರ್ಥಿಗಳಿಗೆ ಮಾತ್ರ ಗ್ರೇಸ್ ಮಾರ್ಕ್ ನೀಡಿದ ಕಾರಣವಾದ್ರೂ ಏನು? ಲೋಕಸಭಾ ಚುನಾವಣೆಯ ಫಲಿತಾಂಶದ ದಿನವೇ ನೀಟ್ ಪರೀಕ್ಷೆಗಳ ಫಲಿತಾಂಶ ನಿಗದಿತ ದಿನಾಂಕವನ್ನ 10 ದಿನ ಮುಂಚಿತವಾಗಿ ಪ್ರಕಟವಾದ ಕಾರಣವಾದ್ರೂ ಏನು? ಇದನ್ನೆಲ್ಲ ನೋಡುವಾಗ ಕಾಣದ ಕೈಗಳು ಈ ಪರೀಕ್ಷೆಯಲ್ಲಿ ಹಸ್ತಕ್ಷೇಪವನ್ನ ನಡೆಸಿರುವುದು ಮತ್ತು ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಪರೀಕ್ಷಾ ಮಾಫಿಯಾದ ಜೊತೆಗೆ ಕೈ ಜೋಡಿಸಿರುವುದು ಸ್ಪಷ್ಟವಾಗಿ ಕಾಣಿಸುತ್ತದೆ ಎಂದು ಆರೋಪಿಸಿದ್ರು. ಒಂದು ಕಡೆ ಅಯೋಧ್ಯೆಯ ರಾಮ ಮಂದಿರ ಗರ್ಭಗುಡಿಯಲ್ಲಿ ಮಳೆ ನೀರು ಲೀಕ್ ಆಗ್ತಿದ್ದರೆ, ಇನ್ನೊಂದು ಕಡೆ ನೀಟ್ ಸರಣಿಯ ಎಲ್ಲಾ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳು ಲೀಕ್ ಆಗಿವೆ. ನೀಟ್ ಯುಜಿ ಪರೀಕ್ಷೆಯಲ್ಲಿ ಮೊದಲಿಗೆ ಪೇಪರ್ ಲೀಕ್ನ ನಂತರ ಪರೀಕ್ಷಾ ಅಕ್ರಮಗಳಿಂದ ದೇಶದ 23 ಲಕ್ಷ ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರಗೊಂಡಿದ್ರೆ, NEET PG, UGC NET, NET JRF ಪರೀಕ್ಷೆಗಳು ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದಾಗಿ ಮುಂದೂಡಲ್ಪಟ್ಟು ಇನ್ನಷ್ಟು ವಿದ್ಯಾರ್ಥಿಗಳು ಅತಂತ್ರಗೊಂಡಿದ್ದಾರೆ ಎಂದು ಅಮಲ ರಾಮಚಂದ್ರ ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಮೌರಿಸ ಮಸ್ಕರಿನಸ್, ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮತ್ತು ಯಂಗ್ ಬ್ರಿಗೇಡ್ ಅಧ್ಯಕ್ಷ ರಂಜಿತ ಬಂಗೇರ, ಜಿಲ್ಲಾ ಕಾರ್ಮಿಕ ಘಟಕದ ಉಪಾಧ್ಯಕ್ಷ ರವೀಂದ್ರ ಶೆಟ್ಟಿ ನೆಕ್ಕಿಲೋ, ಇಂಟಾಕ್ ಅಧ್ಯಕ್ಷ ಜಯಪ್ರಕಾಶ್ ಬದಿನಾರು ಅವರು ಉಪಸ್ಥಿತರಿದ್ದರು.
2ರಿಂದ 3 ವರ್ಷಗಳ ಕಾಲ ಸತತವಾಗಿ ಅಭ್ಯಾಸ ಮಾಡಿರ್ತಾರೆ.
ಕೆಲವರಿಗೆ 8ನೇ ಕ್ಲಾಸಿಂದಲೇ ನೀಟ್ ಕೋಚಿಂಗ್ ಶುರುವಾಗ್ತದೆ. ಬಹಳ ಕಾಂಪಿಟೇಟಿವ್ ಎಕ್ಸಾಮ್. ಈ ಎಕ್ಸಾಮಿಗೆ ಬಹಳ ಶ್ರದ್ಧೆಯಿಂದ ಬಹಳ ಕಷ್ಟಪಟ್ಟು ಕಲಿತಂಥ ವಿದ್ಯಾರ್ಥಿಗಳು ಕೊನೆಯ ಕ್ಷಣದಲ್ಲಿ ಪರೀಕ್ಷೆ ರದ್ದಾದರೆ ಅಥವಾ ಪರೀಕ್ಷೆಗೆ ಕೆಲವೇ ದಿವಸಗಳ ಮೊದಲು ಪೇಪರ್ ಲೀಕ್ ಆಗೋದು, ಕೆಲವರು ಅರ್ಹತೆ ಇಲ್ಲದವರು ಅದರಲ್ಲಿ ಅರ್ಹತೆಯನ್ನು ಪಡೆಯುವುದಾದರೆ ಎಷ್ಟು ಜನ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದೆ ನೋಡಿ. ನೋಡಿ, ಈಗ ನೀಟಿನ ಪರೀಕ್ಷೆಯ ಸುಮಾರು 23 ಲಕ್ಷ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ. ಅದು ನೀಟ್ UGಯ ವಿದ್ಯಾರ್ಥಿಗಳಿಗೆ. ಇದರಲ್ಲಿ ಇನ್ನು ಬೇರೆ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ. ಈ ನೀಟ್ ಎಕ್ಸಾಮಿನ ಕೌನ್ಸಿಲಿಂಗ್ ಇನ್ನೂ ಕೂಡ ಆಗಲಿಲ್ಲ, ರಿಸಲ್ಟ್ ಸಸ್ಪೆಂಡ್ನಲ್ಲಿದೆ, ಪುನಃ ಪರೀಕ್ಷೆ ಆಗ್ತಾ ಉಂಟು ಕೆಲವರಿಗೆ. ನೋಡಿ, ನೀಟಿನ ಕೌನ್ಸಿಲಿಂಗ್ ಆಗದೆ CETಯ ಕೌನ್ಸಿಲಿಂಗ್ ಆಗುವುದಿಲ್ಲ. CET result ಬಂದಿದೆ ನಮ್ಮ ರಾಜ್ಯದ್ದು, ಇನ್ನೂ ಕೂಡ ಕೌನ್ಸಿಲಿಂಗ್ ಆಗಲಿಲ್ಲ. ಯಾಕಂದರೆ ನೀಟಿಗೋಸ್ಕರ ಕಾಯ್ತಾ ಇದ್ದಾರೆ. ಹಾಗಿದ್ರೆ ನೀಟ್ ಪರೀಕ್ಷೆಯ ಈ ಹಗರಣಗಳ ಪರಿಣಾಮ ಕೇವಲ ನೀಟ್ ಬರೆದ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಇಡೀ ದೇಶದ ರಾಜ್ಯ ಸರ್ಕಾರಗಳು ನಡೆಸುವಂತಹ ಕಾಂಪಿಟೇಟಿವ್ ಎಕ್ಸಾಮ್ಗಳು, CET ಅಂತ ಎಕ್ಸಾಮ್ಗಳಿಗೆ ಪರಿಣಾಮವನ್ನು ಬೀರಿದೆ. ಅದನ್ನೇ ಲೆಕ್ಕ ಹಾಕಿದರೆ ಸುಮಾರು ಕೋಟ್ಯಾಂತರ ವಿದ್ಯಾರ್ಥಿಗಳಿಗೆ ಇದರಿಂದ ತೊಂದರೆ ಆಗಿದೆ. ಈ ಸರ್ಕಾರ, ಕೇಂದ್ರ ಸರ್ಕಾರ ಮೋದಿ ನೇತೃತ್ವದಲ್ಲಿ ಏನು ಕಳೆದ 10 ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬಂತು, ಆಮೇಲೆ 2 ಸರ್ಕಾರಗಳು ಮೇಲೆ ಮೇಲೆ ಬಂತು, ಈಗ ಮೋದಿ 3 ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಒಂದೇ ಒಂದು ಪರೀಕ್ಷೆಯನ್ನು ಸರಿಯಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲದಂಥ ಸರ್ಕಾರ. 1984ರಲ್ಲಿ ನಾವು ಕರ್ನಾಟಕದಲ್ಲಿ CETಯನ್ನು ತಂದೆವು. ವೀರಪ್ಪ ಮೊಯ್ಲಿಯವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದನ್ನು ತಂದರು. ಒಂದೇ ಒಂದು CET ಎಕ್ಸಾಮ್ನಲ್ಲಿ ಇಷ್ಟರವರೆಗೆ ಪೇಪರ್ ಸೋರಿಕೆ ಆಗಲಿಲ್ಲ, ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಲಿಲ್ಲ. ಅಷ್ಟು ನೀಟಾಗಿ ಕರ್ನಾಟಕದ ಸರ್ಕಾರಗಳು ಕರ್ನಾಟಕದ CET ವ್ಯವಸ್ಥೆ CETಯನ್ನು ನಡೆಸ್ತಾ ಬಂದಿದೆ. ಆದರೆ ಕೇಂದ್ರ ಸರ್ಕಾರ ನಡೆಸ್ತಾ ಇರುವಂತಹ ಪರೀಕ್ಷೆಗಳು ನೋಡಿ, ಇಂಡಿಯನ್ ಎಕ್ಸ್ಪ್ರೆಸ್ಸಿನ ಒಂದು ವರದಿ ಹೇಳ್ತದೆ, ಕಳೆದ 5 ವರ್ಷಗಳಲ್ಲಿ 41 ಪರೀಕ್ಷೆಗಳ ಪೇಪರ್ಗಳು ಲೀಕ್ ಆಗಿದೆ. ಅದು UPಯಲ್ಲಿ ಮೊನ್ನೆ ಪರೀಕ್ಷಾ ಪತ್ರಿಕೆಗಳ ಲೀಕ್ ಆಗುವುದೇ ಒಂದು ಚುನಾವಣಾ ವಿಷಯ ಆಗಿತ್ತು, ಪರೀಕ್ಷೆಗಳು ಮುಂದೂಡುವಂಥದ್ದು. ಹೀಗೆ ನೀಟ್ ಪರೀಕ್ಷೆ ಮತ್ತು ಬೇರೆ ಇತರ ಎಲ್ಲ ಕಾಂಪಿಟೇಟಿವ್ ಪರೀಕ್ಷೆಗಳ ಪೇಪರ್ಗಳನ್ನು ಲೀಕ್ ಮಾಡ್ತದೆ. ಇದು ಕೇಂದ್ರ ಸರ್ಕಾರದ ದೊಡ್ಡ ವೈಫಲ್ಯ ಆಗಿದೆ. ನೋಡಿ, ಈ ಸಲದ ನೀಟ್ ಪರೀಕ್ಷೆಗೆ ಮುನ್ನ ಪೇಪರ್ ಸೋರಿಕೆ ಆಗ್ತದೆ. ಒಬ್ಬ ವಿದ್ಯಾರ್ಥಿಗೆ 30ರಿಂದ 50 ಲಕ್ಷಕ್ಕೆ ಒಂದು ಪೇಪರನ್ನು ಮಾರಾಟ ಮಾಡ್ತಾರೆ. ಇದು ಒಂದು ದೊಡ್ಡ ಸಮಸ್ಯೆಯಾಗಿ ಹೋಯಿತು. ಆಮೇಲೆ ನೋಡಿ, ಶಾಮೀಲು ಯಾರಾಗಿದ್ದಾರೆ?
ಈ ಪೇಪರ್ ಲೀಕ್ ಮಾಡಿದವರು ಮತ್ತು ನೀಟ್ ಅನ್ನುವಂತಹ ಬೋರ್ಡ್ ಕೂಡ ಇದರಲ್ಲಿ ಶಾಮೀಲಾಗಿದೆ ಅಂತ ನಮಗೆ ಅನ್ನಿಸ್ತದೆ. ಯಾಕೆ ಅಂತ ಹೇಳಿದರೆ ನೋಡಿ, ಗ್ರೇಸ್ ಮಾರ್ಕ್ ಕೊಟ್ಟಿದ್ದಾರೆ. ಹೇಗೆ ಗ್ರೇಸ್ ಮಾರ್ಕ್ ಕೊಟ್ಟಿದ್ದಾರೆ? ಅಸಂಬದ್ಧವಾಗಿ ಗ್ರೇಸ್ ಮಾರ್ಕ್ ಕೊಟ್ಟಿದ್ದಾರೆ. ತಪ್ಪು ತಪ್ಪು ಪ್ರಶ್ನೆಗಳು ನೀಟ್ ಪೇಪರ್ನಲ್ಲಿ ಇತ್ತು. ಈ ಪ್ರಶ್ನೆಗಳಿಗೆ ಉತ್ತರವನ್ನು ಎರಡೆರಡು ಉತ್ತರಗಳು ಒಂದೊಂದು ಪ್ರಶ್ನೆಗೆ ಇದ್ದ ಹಾಗೆ ಅನಿಸಿತ್ತು. ನಾನು ಬೇಕಾದರೆ ಅದನ್ನು ವಿವರವಾಗಿ ಹೇಳ್ತೇನೆ. ಗ್ರೇಸ್ ಮಾರ್ಕ್ ಖುಷಿ ಕಂಡಾಗೆ ಕೊಟ್ಟಿದ್ದಾರೆ. ನೋಡಿ, ಒಂದು 67 ವಿದ್ಯಾರ್ಥಿಗಳು ಈ ಸಲ ಟಾಪರ್ ಆಗಿದ್ದಾರೆ. ಅಂದರೆ 720ಕ್ಕೆ 720 ಅಂಕಗಳನ್ನು 67 ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ಇದು ವಿಶ್ವ ದಾಖಲೆ. ಇದು ಇಷ್ಟರವರೆಗೆ ಯಾರು ಕೂಡ 720ಕ್ಕೆ 720 ಅಂಕವನ್ನು ಪಡ್ಕೊಂಡದ್ದು 67 ವಿದ್ಯಾರ್ಥಿಗಳಿಲ್ಲ. ಕಳೆದ ಸಲ ಏನಾಗಿತ್ತು ಅಂದರೆ 2 ಜನ ಟಾಪರ್ಗಳಿದ್ದರು, 720ಕ್ಕೆ 720 ಅಂಕವನ್ನು ಪಡೆದವರು. 67 ಜನ ಟಾಪರ್ಸಲ್ಲಿ 6 ಜನ ವಿದ್ಯಾರ್ಥಿಗಳು ಒಂದೇ ಕೇಂದ್ರದಿಂದ ಪರೀಕ್ಷೆಗೆ ಬರೆದವರು. ಹೀಗೆ ಎಲ್ಲ ಕಡೆ ಇದು ಎಲ್ಲರೂ ಶಾಮೀಲಾಗಿದ್ದುಕೊಂಡು, ಮಾರ್ಕ್ ಕೊಡೋರು ಶಾಮೀಲಾಗಿದ್ದಾರೆ, ಪರೀಕ್ಷೆ ನಡೆಸೋರು ಶಾಮೀಲಾಗಿದ್ದಾರೆ, ಇದಕ್ಕೆ ಏನು ಉನ್ನತ ಶಿಕ್ಷಣ ಸಚಿವಾಲಯ ಕೂಡ ಶಾಮೀಲಾಗಿದೆ ಕೇಂದ್ರ ಸರ್ಕಾರದ್ದು. ಇನ್ನು ಯಾರೆಲ್ಲ ಶಾಮೀಲಾಗಿದ್ದಾರೆ ಅಂತ CBI ತನಿಖೆ ಇದನ್ನು ರಿವೀಲ್ ಮಾಡಬೇಕಷ್ಟೆ. ನೋಡಿ, ಫೆಬ್ರವರಿ 9ನೇ ತಾರೀಕಿಗೆ ಇದರ ಮೊನ್ನೆ ಫೆಬ್ರವರಿ 1ಕ್ಕೆ ನೀಟಿಗೆ ನೋಂದಣಿ ಆರಂಭ ಆಗ್ತದೆ. ನೋಂದಣಿಗೆ 1 ತಿಂಗಳ ಅವಕಾಶ ಕೊಡ್ತಾರೆ. ಅದು 1 ತಿಂಗಳು ಆದ ನಂತರ ಮತ್ತೆ ಒಂದು ವಾರ ಮುಂದೆ ಅದನ್ನು ಎಕ್ಸ್ಟೆಂಡ್ ಮಾಡ್ತಾರೆ. ಆಮೇಲೆ ಪುನಃ 2 ದಿವಸ ಎಕ್ಸ್ಟೆಂಡ್ ಮಾಡ್ತಾರೆ, ಮತ್ತೆ ಪುನಃ 2 ದಿವಸ ಎಕ್ಸ್ಟೆಂಡ್ ಮಾಡ್ತಾರೆ, ಮತ್ತೆ ಪುನಃ ಎಕ್ಸ್ಟೆಂಡ್ ಮಾಡ್ತಾರೆ, ಮತ್ತೆ 3 ದಿನ. ಯಾಕೆ ಈ ಎಕ್ಸ್ಟೆನ್ಷನ್ ಯಾಕೆ ಅಂದರೆ ಏನೋ ಗೋಲುಮಾಲುಗಳು ಮತ್ತೆ ಮತ್ತೆ ಈ ಪರೀಕ್ಷೆಗಳಲ್ಲಿ ನಡೆದಿದೆ ಅನ್ನುವುದನ್ನು ಸಾಬೀತು ಮಾಡ್ತದೆ. ನೋಡಿ, ಪರೀಕ್ಷೆಯ ಫಲಿತಾಂಶ ಬಿಡುಗಡೆ ಆದ ದಿವಸ ಇದು ಕೂಡ ಬಹಳಷ್ಟು ಅನುಮಾನವನ್ನು ಸೃಷ್ಟಿಸ್ತದೆ. ನೋಡಿ, ಮೇ 14ನೇ ತಾರೀಕಿಗೆ ಫಲಿತಾಂಶ ಪ್ರಕಟ ಆಗುವುದು ಅಂತ ಇತ್ತು. ಯಾಕೆ ಅದನ್ನು 4ನೇ ತಾರೀಕಿಗೆ ಪ್ರಕಟ ಮಾಡಿದರು? 10 ದಿವಸ ಯಾಕೆ ಪ್ರೀಪೋನ್ ಮಾಡಿದರು? 10 ದಿವಸ ಮೊದಲೇ ಯಾಕೆ ನೀಟ್ ಎಕ್ಸಾಮಿನ ರಿಸಲ್ಟನ್ನು ಪ್ರಕಟ ಮಾಡಿದ್ರು ಅಂತ ಹೇಳಿದರೆ, ಅದೇ ಸಾರಿ, ಜೂನ್ 14 ಅಂತ ಇತ್ತು, ಜೂನ್ 4ಕ್ಕೆ ಪ್ರೀಪೋನ್ ಮಾಡಿದರು. ಯಾಕೆ ಮಾಡಿದರು ಅಂತ ಹೇಳಿದರೆ, ಆ ದಿವಸ ಲೋಕಸಭಾ ಚುನಾವಣೆಯ ರಿಸಲ್ಟ್ ಬರ್ತಾ ಇತ್ತು. ಏನು ಲೋಕಸಭಾ ಚುನಾವಣೆ ರಿಸಲ್ಟ್ ಬಂದಾಗ ದೇಶದಲ್ಲೆಲ್ಲ ಒಂದು ರೀತಿಯ ಗಲಾಟೆ, ಗೌಜಿ, ಒಂದು ರೀತಿಯ ಗೆದ್ದವರಿಗೆ ಹಬ್ಬದ, ಸೋತವರಿಗೆ ಸೂತಕದ ವಾತಾವರಣ ಇರ್ತದೆ. ಆಗ ಎಲ್ಲವೂ ಒಂದಷ್ಟು ಸ್ತಬ್ಧ ಆಗ್ತದೆ. ಅಂಥ ಸಂದರ್ಭದ ಮಧ್ಯೆ ಈ ರಿಸಲ್ಟನ್ನು ಬಿಟ್ಟಿದ್ದಾರೆ. ಯಾಕೆಂದರೆ ಈ ಗೋಲುಮಾಲುಗಳು ಹೊರಕ್ಕೆ ಬರಬಾರ್ದು ಅಂತ. ಇನ್ನು ಇದರಲ್ಲಿ ವಿಶೇಷದಲ್ಲಿ ವಿಶೇಷ ಅಂತ ಹೇಳಿದರೆ, ಪ್ರಧಾನಮಂತ್ರಿ ಮೋದಿಯವರು ಈ ಬಗ್ಗೆ ಮಾತನಾಡುವುದಿಲ್ಲ. ಒಂದೇ ಒಂದು ಶಬ್ದವನ್ನು ಮೋದಿಯವರು ಈ ನೀಟ್ ಎಕ್ಸಾಮ್ ಸ್ಕ್ಯಾಮ್ ಬಗ್ಗೆ ಮಾತಾಡುವುದಿಲ್ಲ.
ಇದೇನು ಹೊಸದಲ್ಲ. ಅವರು ಇದಕ್ಕಿಂತ ಮೊದಲು ಕೂಡ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆದಾಗ ಅಂಥ ವಿಚಾರಗಳ ಬಗ್ಗೆ ಮಾತನಾಡುವ ಕ್ರಮ ಇಟ್ಟುಕೊಳ್ಳಿಲ್ಲ ಅವರು. ನಿರುದ್ಯೋಗದ ಬಗ್ಗೆ ಮಾತಾಡಲಿಲ್ಲ ಇಷ್ಟರವರೆಗೆ, ಬೆಲೆ ಏರಿಕೆ ಬಗ್ಗೆ ಮಾತಾಡಲಿಲ್ಲ, ಇನ್ನು ಮಣಿಪುರ ಹೊತ್ತಿ ಉರಿಯುವಾಗ ಮಾತಾಡಲಿಲ್ಲ. ಕೊನೆಗೆ ಬಹಳ ಒತ್ತಾಯ ಮಾಡಿದ ಮೇಲೆ ಒಂದು ಲೈನ್ ಮಾತಾಡಿದರು. ಈಗ ನೀಟ್ ಎಕ್ಸಾಮ್ ಆಗಿದೆ, ಅದಕ್ಕೆ ಕೂಡ ಮಾತನಾಡುವುದಿಲ್ಲ. ಅಂದರೆ ನಿರ್ಲಕ್ಷ್ಯ, ಎಲ್ಲಿಯವರೆಗೆ ನಿರ್ಲಕ್ಷ್ಯ ಅಂತ ಹೇಳಿದರೆ ತಾವು ಏನು ಮಾಡಿದರೂ ನಡೀತದೆ ಅನ್ನುವಂಥ ಭಾವನೆ ಕೇಂದ್ರ ಸರ್ಕಾರಕ್ಕೆ ಇದೆ ಅನ್ನಿಸ್ತದೆ. ಧರ್ಮೇಂದ್ರ ಪ್ರಧಾನ್ ಅವರು ಉನ್ನತ ಶಿಕ್ಷಣ ಸಚಿವರು ಕೇಂದ್ರ ಸರ್ಕಾರದ, ಅವರು ಶುರುವಿಗೆ ಹೇಳ್ತಾರೆ ಪೇಪರ್ ಲೀಕ್ ಆಗಲಿಲ್ಲ ಅಂತ. ಆಮೇಲೆ ಪೇಪರ್ ಲೀಕ್ ಆಗಿದೆ ಅನ್ನುವುದು ಸಾಬೀತಾಗ್ತದೆ. ವಿದ್ಯಾರ್ಥಿಗಳನ್ನು ಹಿಡಿದಾಗ ಅವರು ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೊಡ್ತಾರೆ, ನಮಗೆ ಪರೀಕ್ಷೆಗೆ ಒಂದು ದಿವಸಕ್ಕೆ ಮೊದಲು ಪೇಪರ್ ಮತ್ತು ಉತ್ತರ ಪತ್ರಿಕೆ ಸಿಕ್ಕಿತ್ತು ಅಂತ. ಈಗ ಧರ್ಮೇಂದ್ರ ಪ್ರಧಾನ್ ಬಾಯಿ ಮುಚ್ಚಿ ಕೂತಿದ್ದಾರೆ. ಅಂತೂ ಇಂತೂ CBIಗೆ ಈ ತನಿಖೆಯನ್ನು ಕೊಟ್ಟಿದ್ದಾರೆ. ಏನಾಗ್ತದೆ ಗೊತ್ತಿಲ್ಲ. CBI ಹೇಗೆ ಕೈಗೊಂಬೆಯ, ಕೇಂದ್ರ ಸರ್ಕಾರದ ಕೈಗೊಂಬೆಯ ಹಾಗೆ ಈ ಹಿಂದೆ ಅನೇಕ ಬಾರಿ ನಡ್ಕೊಂಡಿತ್ತು ಅನ್ನೋದನ್ನು ನಾವು ನೋಡಿದ್ದೇವೆ. ಅದು ಈ ವಿರೋಧ ಪಕ್ಷಗಳನ್ನು ಬಗ್ಗು ಬಡಿಲಿಕ್ಕೋಸ್ಕರ CBIಯನ್ನು ಹೇಗೆ ದುರುಪಯೋಗ ಮಾಡಿಕೊಂಡಿತ್ತು ಅಂತ ನಾವು ನೋಡಿದ್ದೇವೆ. ಈಗ CBI ತನಿಖೆಗೆ ಇದನ್ನು ಕೊಟ್ಟಿದ್ದಾರೆ. CBI ತನಿಖೆ ಸರಿಯಾಗಿ ಆದರೆ, ನಿಷ್ಪಕ್ಷಪಾತವಾಗಿ ಆದರೆ, ಇದರ ಹಿಂದೆ ಇರುವ ಕಾಣದ ಕೈಗಳು ಅದು ಕೇಂದ್ರ ಸರ್ಕಾರದ ಏನು ಮಂತ್ರಿಮಂಡಲದವರೆಗೂ ಅದು ನಮಗೆ ಕಾಣಲಿಕ್ಕೆ ಸಿಗಬಹುದು. ಇದು ಅತ್ಯಂತ ನಿಷ್ಪಕ್ಷಪಾತವಾಗಿ ಆಗಲಿ ಅಂತ ನಾನು ಪಕ್ಷದ ಪರವಾಗಿ ಕೇಳ್ಕೊಳ್ತೇನೆ. Thank you sir.